ಪುತ್ತೂರು ಬ್ಲಾಕ್ ಕಾಂಗ್ರೆಸ್ನ ಕಾರ್ಯಕಾರಿಣಿ ಸಭೆಯಲ್ಲಿ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಈ ಕಾರ್ಯಕಾರಿಣಿಯನ್ನು ಇವತ್ತು ಉದ್ಘಾಟನೆ ಮಾಡಿದಂಥ ಕೆಪಿಸಿಸಿಯ ಕಾರ್ಯಾಧ್ಯಕ್ಷರು, ನನ್ನ ಮಾರ್ಗದರ್ಶಕರು, ಆತ್ಮೀಯರೂ ಆಗಿರುವಂಥ ಮಂಜುನಾಥ್ ಭಂಡಾರಿಯವರೇ, ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರುವಂಥ ಪಕ್ಷದ ಅನನ್ಯ ಜವಾಬ್ದಾರಿಗಳನ್ನು ವಹಿಸಿಕೊಂಡಿರುವಂಥ ಎಲ್ಲ ಪಕ್ಷದ ಬ್ಲಾಕ್ ಅಧ್ಯಕ್ಷರುಗಳೇ, ಮಾಜಿ ಬ್ಲಾಕ್ ಅಧ್ಯಕ್ಷರುಗಳೇ, ಹಿರಿಯ ನಾಯಕರುಗಳೇ, ಇಲ್ಲಿ ಸೇರಿರುವಂಥ ಎಲ್ಲ ಬೂತ್ ಮಟ್ಟದ, ವಲಯ ಮಟ್ಟದ, ಪಂಚಾಯತ್ ಮಟ್ಟದ ಕಾಂಗ್ರೆಸ್ನ ಸದಸ್ಯರುಗಳೇ, ಮಾಧ್ಯಮದ ಮಿತ್ರರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಉದ್ಘಾಟನಾ ಭಾಷಣ ಮಾತ್ರ ಇತ್ತು. ಆದರೆ ಮಾಧ್ಯಮದವರ ವಿನಂತಿ ಮೇರೆಗೆ ನಾನೊಂದು 2 ನಿಮಿಷ ಮಾತಾಡ್ತೀನಿ. ಯಾಕಂದರೆ ನಿಮ್ಮನ್ನೆಲ್ಲ ಇಲ್ಲಿ ಸೇರಿಸಿರುವಂಥದ್ದು ತರಬೇತಿಗಾಗಿ. ಉದ್ಘಾಟನೆ ಮಾಡಿದಂಥ ಮಂಜುನಾಥ ಭಂಡಾರಿಯವರು ಪಕ್ಷ ನಿಷ್ಠೆಯ ಬಗ್ಗೆ ಒಂದಷ್ಟು ಕಿವಿ ಮಾತುಗಳನ್ನು ಹೇಳಿದ್ದಾರೆ. ನಾವು ಯಾವಾಗಲೂ ಮಾತಾಡಿದ್ರು ನಿಮ್ಮ ಹತ್ರ ಯಾವಾಗಲೂ ನಾವು ಮಾತಾಡ್ತಾ ಇರ್ತೇವೆ. ಇವತ್ತು ಯಾರೂ ಕೂಡ ಭಾಷಣ ಇಲ್ಲಿ ಇಲ್ಲ, ಇಲ್ಲಿ ಓನ್ಲಿ ಟ್ರೈನಿಂಗ್. ಇಲ್ಲಿ ನಾವು ಕೊಡುವಂಥದ್ದು ಬರೀ ಕಾರ್ಯಾಗಾರ, ಟ್ರೈನಿಂಗ್ ಕೊಡುವಂಥದ್ದು. ಅಶೋಕ್ ಕುಮಾರ್ ರೈಯವರು ಕಾಂಗ್ರೆಸ್ ಪಕ್ಷದ ಶಾಸಕನಾದರೂ ಕೂಡ ಪ್ರತಿಯೊಬ್ಬನ ಮನೆಗೆ ಹೋಗಿ ಮತ ಕೇಳಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿ ಗ್ರಾಮದ ಮನೆಯವರ ಹತ್ರ ಅವರ ಬೇಡಿಕೆಗಳಿಗೆ, ಅವರ ಕಷ್ಟಗಳಿಗೆ ಸ್ಪಂದನೆ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ, ಪ್ರತಿನಿಧಿಯಾಗಿ ಚುನಾವಣೆಯನ್ನು ಎದುರಿಸಬಹುದೇ ಹೊರತು ತಳಮಟ್ಟಕ್ಕೆ ಪ್ರತಿ ಮನೆಗೆ ಒಬ್ಬ ಜನಪ್ರತಿನಿಧಿ, ಶಾಸಕ ತಲುಪಲಿಕ್ಕೆ ಕಷ್ಟ. ಇವತ್ತು ನನ್ನ ಪರವಾಗಿ, ಪಕ್ಷದ ಪರವಾಗಿ ಪ್ರತಿ ಮನೆಗೆ ತಲುಪುವಂಥವರು, ಪ್ರತಿ ಮನೆಯ ವಿಷಯವನ್ನು ಬಲ್ಲವರು ವಲಯ ಅಧ್ಯಕ್ಷರುಗಳು, ಬೂತ್ ಅಧ್ಯಕ್ಷರುಗಳು, ತಳಮಟ್ಟದ ಕಾರ್ಯಕರ್ತರು.
ಈ ತಳಮಟ್ಟದ ಕಾರ್ಯಕರ್ತರಿಗೆ ಪಕ್ಷದ ಯೋಜನೆಗಳು, ಪಕ್ಷದ ಕಾರ್ಯಕ್ರಮಗಳು, ಶಾಸಕರು ಮಾಡಿದಂಥ ಯೋಜನೆಗಳು, ತಂದಂಥ ಅನುದಾನಗಳ ಬಗ್ಗೆ ಮಾಹಿತಿ ಕೊಡುವಂಥ ಒಂದು ಕಾರ್ಯಾಗಾರ. ಇನ್ನೊಂದು ಕಡೆ ಏನಪ್ಪಾ ಅಂತ ಹೇಳಿದ್ರೆ, ಆ ಬೂತ್ ಅಧ್ಯಕ್ಷರು ಯಾವ ರೀತಿ ಕೆಲಸ ಮಾಡಬೇಕು, ಯಾವುದೇ ಯೋಜನೆಗಳಿಗೆ ಒಂದಷ್ಟು ಬೂತ್ ಅಧ್ಯಕ್ಷರುಗಳಿಗೆ ಅವರ ಬೂತಿನಲ್ಲಿ ಯಾವುದೇ ಕೆಲಸ ಆಗ್ತದೆ, ಅಲ್ಲಿ ಯಾವ ರೀತಿ ಸಮಾಜದ ಜೊತೆ ಅವರು ಸೇರಿಕೊಳ್ಬೇಕು, ಒಂದು ಮನೆಯಲ್ಲಿ ಸಾವು ನೋವು ಕಷ್ಟ ಸುಖ ಎಲ್ಲದಕ್ಕೂ ನಾವು ಅವರಿಗೆ ಸ್ಪಂದನೆ ಕೊಟ್ಟರೆ, ಸರ್ಕಾರದಿಂದ ಬರುವಂಥ ಯೋಜನೆಗಳನ್ನು ಅವರಿಗೆ ಮುಟ್ಟಿಸಿದ್ರೆ, ಸರ್ಕಾರದಿಂದ ಬಂದಿರುವಂಥ ಯೋಜನೆಗಳ ಬಗ್ಗೆ ಮನವರಿಕೆ ಮಾಡಿದರೆ, ಆ ಗ್ರಾಮದಲ್ಲಿ ಯಾವುದಾದ್ರೂ ಒಳ್ಳೆಯ ಕೆಲಸಗಳಾದರೆ ಅದರ ಜೊತೆ ಸೇರಿಕೊಳ್ಳುವಂಥ ಮನೋವೃತ್ತಿ ಅವರ ಹತ್ರ ಇದ್ರೆ ಬಹುಶಃ ಅವರು ಪಕ್ಷಕ್ಕೆ ನಮ್ಮ ಮುಂದಿನ ಚುನಾವಣೆಯಲ್ಲಿ ನಮಗೆ ಪೂರಕವಾಗಿ ಸಹಕಾರಿಯಾಗಿ ಕೆಲಸ ಮಾಡುವಂಥ ಕೆಲಸಗಳು ಆಗ್ಬೋದು. ಪ್ರೀತಿ ವಿಶ್ವಾಸದಿಂದ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ. ಒಬ್ಬರಿಗೆ ಸಹಾಯ ಮಾಡೋ ಮುಖಾಂತರ ಮಾತ್ರ ಒಬ್ಬರ ಮನಸ್ಸನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ನಮ್ಮ ಬೂತ್ ಅಧ್ಯಕ್ಷರು, ವಲಯ ಅಧ್ಯಕ್ಷರು, ಕಾರ್ಯಕರ್ತರು ಯಾವ ರೀತಿ ತಳಮಟ್ಟದಲ್ಲಿ ಕೆಲಸ ಮಾಡಬಹುದು, ಆ ಮುಖಾಂತರ ಪಕ್ಷವನ್ನು ಯಾವ ರೀತಿ ಬಲಿಷ್ಠವಾಗಿ ಕಟ್ಟಬಹುದು, ಇದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ನಾವು ಇಲ್ಲಿ ಎಲ್ಲ ಸೇರಿರುವಂಥದ್ದು. ಅಲ್ಲಿ ನಾವು ಕಾಂಗ್ರೆಸ್, ಬಿಜೆಪಿ ಅಂತ ಯಾವತ್ತೂ ನಾವು ನೋಡಬಾರ್ದು. ತಳಮಟ್ಟದಲ್ಲಿ ಯಾರ ಎಷ್ಟು ಜನರನ್ನು ನಾವು ವಿಶ್ವಾಸಕ್ಕೆ ತಗೊಳ್ತೇವೆ, ನಮಗೆ ಹೆಚ್ಚು ಮತ ಬರಬೇಕಿದ್ರೆ ಏನ್ ಮಾಡ್ಬೇಕು? ನಾವು ಬೇರೆ ಪಕ್ಷದವರನ್ನು, ಬೇರೆಯವರನ್ನು, ಸಮಾನ ಮನಸ್ಕರನ್ನು ನಮ್ಮ ಕಡೆಗೆ ಎಳೆಯುವಂತ ಕೆಲಸಗಳು ಆಗಬೇಕು. ಬರೀ ಕಾಂಗ್ರೆಸ್ ಅಲ್ಲಿ ಇದ್ದವರನ್ನು ಮಾತ್ರ ನಾವು ತಗೊಂಡ್ರೆ ಏನಾಗ್ತದೆ? ನಾವು ಮುಂದಿನ ಹೆಜ್ಜೆ ಪ್ರತಿ ದಿವಸಕ್ಕೆ ನಾವು 5 ಮತವನ್ನು ಬೇರೆ ಪಕ್ಷದಿಂದ ಬೇರೆಯವರು ಸಮಾನ ಮನಸ್ಕರನ್ನು ನಮ್ಮ ಪರವಾಗಿ ಪಡ್ಕೊಳ್ಳುವಂತಹ ಕೆಲಸಗಳು ಮಾಡಿದ್ರೆ ಮುಂದಿನ ಚುನಾವಣೆಯನ್ನು ಯಶಸ್ವಿಯಾಗಿ ಎದುರಿಸಬಹುದು. ಆ ಕಾರ್ಯಕ್ರಮ ಆಗಬೇಕಿದ್ರೆ ನಾವು ತಳಮಟ್ಟದಲ್ಲಿ ಕೆಲಸ ಮಾಡುವಂತ ಕೆಲಸಗಳು ಇದೆ. ಇವತ್ತು ಸರ್ಕಾರವನ್ನು ಖಂಡಿತ ನಾವು ದೂರುವಂಗಿಲ್ಲ. ಸರ್ಕಾರ ಕೊಟ್ಟಿರುವಂತ 5 ಗ್ಯಾರಂಟಿಗಳು ಪ್ರತಿ ಮನೆ ಮನೆಗೆ, ಅದನ್ನು ನಾವು ಮರೀಲಿಕ್ಕೆ ಬಿಡಬಾರ್ದು. ಇಷ್ಟು ದೊಡ್ಡ ಯೋಜನೆಯನ್ನು ಮನೆ ಮನೆಗೆ ಇವತ್ತಿನವರೆಗೆ ಯಾರೂ ಕೂಡ ಕೊಟ್ಟವರಿಲ್ಲ. ಅನುದಾನಗಳು ನಮ್ಮ ಕ್ಷೇತ್ರಕ್ಕೆ ಇಡೀ ಕರ್ನಾಟಕದಲ್ಲಿ ಅನುದಾನಗಳು ಇಲ್ಲ, ದುಡ್ಡು ಬರ್ತಾ ಇಲ್ವಂತ ಬೇರೆ ಬೇರೆ ಪಕ್ಷದವರು ಮಾಡ್ತಿರುವಂತ ಅಪಪ್ರಚಾರ ಏನಿದೆ, ಅದಕ್ಕೆ ಅನುದಾನಗಳನ್ನು ತಂದು ಕಾಮಗಾರಿಯನ್ನು ಮಾಡಿ ಅದನ್ನು ಮನಸ್ಸಿಗೆ ಮುಟ್ಟುವ ರೀತಿಯಲ್ಲಿ ನಾವು ತಲುಪಿಸಿದ್ರೆ ಖಂಡಿತ ಜನ ನಮ್ಮ ಪರವಾಗಿರ್ತಾರೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದೇ ತಾಯಿಯ ಮಕ್ಕಳ ತಂದ್ರೆ ನಾವು ನಮ್ಮ ಪಕ್ಷದವರು ಇವತ್ತು ನಾವು ಕುಟುಂಬ ಸಮ್ಮೇಳನ ಇವತ್ತು ಸಾಯಂಕಾಲ ಇಟ್ಟಿದ್ದೇವೆ. ಯಾಕೆ? ಒಂದು ರೀತಿ ಕಾರ್ಯಾಗಾರ ಆದರೆ ನಾವೆಲ್ಲ ಕಾಂಗ್ರೆಸ್ ಕುಟುಂಬ, ನಾವೆಲ್ಲ ಜೊತೆಯಲ್ಲಿ ಇರಬೇಕು. ನಾವೆಲ್ಲ ಜೊತೆಯಲ್ಲಿ ಕೆಲಸ ಮಾಡಿದರೆ ಮಾತ್ರ ಆ ಶಕ್ತಿಯನ್ನು ತೋರಿಸಲಿಕ್ಕೆ ಸಾಧ್ಯ. 224 ಬೂತ್ ಇದೆ. ಒಬ್ಬೊಬ್ಬ ಒಂದೊಂದು ಬೂತಿನಲ್ಲಿ ನೀವು 25 ಮತವನ್ನು ನಮ್ಮ ಕಡೆಗೆ ಸೆಳೆಯುವಂತ ಕೆಲಸ ಮಾಡಬೇಕು. ನಿಮ್ಮ ಬೂತಿನಲ್ಲಿ ನಮಗೆ ಎಷ್ಟು ಮತ ಸಿಕ್ಕಿದೆ, ಇನ್ನೊಂದು ಪಕ್ಷದವರಿಗೆ ಎಷ್ಟು ಮತ ಸಿಕ್ಕಿದೆ, ಆ ಮತವನ್ನು ಸಮತೋಲನ ಮಾಡಿ 25 ಮತವನ್ನಾದರೂ ಹೆಚ್ಚು ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡಬೇಕು. ನೀವು ಹೇಳ್ಬೋದು ಇದು ಸಾಧ್ಯ ಇದೆಯಾ ಅಂತ. ಸಾಧ್ಯ ಇದೆ ಬಂಧುಗಳೇ. ನಾವು ತಳಮಟ್ಟದಲ್ಲಿ ಕೆಲಸ ಮಾಡಿದರೆ, ಒಬ್ಬರಿಗೆ ಕಷ್ಟದಲ್ಲಿರುವಾಗ ಸಹಾಯ ಮಾಡಿದರೆ, ಸರ್ಕಾರದ ಯೋಜನೆಗಳನ್ನು ಅಲ್ಲಿ ಮುಟ್ಟಿಸಿದ್ರೆ, ಪ್ರೀತಿ ವಿಶ್ವಾಸದಿಂದ ಮಾತ್ರ ಇದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಹೊರತು ಬೇರೆ ಯಾವುದೇ ವಿಚಾರದಿಂದ ಪಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾವು ಇವತ್ತು ಈ ಕಾರ್ಯಕಾರಿಣಿಯನ್ನು ಇಟ್ಟಿದ್ದೇವೆ. ನಮ್ಮ ಉದ್ದೇಶ ಒಂದೇ, ನಾವೆಲ್ಲ ಒಂದೇ ಕುಟುಂಬ, ಪ್ರೀತಿ ವಿಶ್ವಾಸದಿಂದ ಜನರ ಮತವನ್ನು, ಜನರ ಮನಸ್ಸನ್ನು ಗೆಲ್ಲುವಂತ ಕೆಲಸ ಮಾಡಬೇಕು. ಅದಕ್ಕಾಗಿ ಈ ಕಾರ್ಯಕಾರಿಣಿಯನ್ನು ಇಟ್ಟಿದ್ದೇವೆ. ಕಾಂಗ್ರೆಸ್ ಪಕ್ಷ ಬಲಿಷ್ಠವಾಗಿ ಬರಬೇಕು ಮುಂದಿನ ದಿವಸದಲ್ಲಿ. ಚುನಾವಣೆಗೆ ಮುಂಚೆನೆ ನಾವು ತಯಾರಾಗಿ ಮುಂದೆ ಬರುವಂತಹ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್, ಇದರಲ್ಲೆಲ್ಲ ನಮ್ಮ ವ್ಯಾಲ್ಯೂ ಎಷ್ಟಿದೆ, ನೀರನ್ನು ಲೀಟ್ರಲ್ಲಿ ಅಳತೆ ಮಾಡಬಹುದು, ಘನ ವಸ್ತುಗಳನ್ನು ಬೆಲ್ಲ ಬಾಕಿ ಅಕ್ಕಿಯನ್ನೆಲ್ಲ ತೂಕದ ಮೂಲಕ ಅಳತೆ ಮಾಡಬಹುದು. ಒಬ್ಬ ಕಾರ್ಯಕರ್ತ, ಒಬ್ಬ ಜನಪ್ರತಿನಿಧಿ ಅವನನ್ನು ಹೇಗೆ ಅಳತೆ ಮಾಡಬಹುದು ಅಂತ ಹೇಳಿದ್ರೆ ಅವನ ಪರ್ಫಾರ್ಮೆನ್ಸ್ ಮೇಲೆ ಅಳತೆ ಮಾಡಬಹುದು. ನಿಮ್ದೆಲ್ಲ ನಮ್ಮನ್ನೆಲ್ಲ ಕಾಂಗ್ರೆಸ್ ಪಕ್ಷದವರು ಇವ್ಯಾಲ್ಯೂಯೇಟ್ ಮಾಡ್ತಾರೆ. ಆ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾವ ರೀತಿ ಕೆಲಸ ಮಾಡ್ತಾರೆ, ಬೂತ್ ಮಟ್ಟದಲ್ಲಿ ಯಾರು ಯಾವ ರೀತಿ ಕೆಲಸ ಮಾಡ್ತೀರಿ, ಯಾರೆಲ್ಲ ಬೂತ್ ಮಟ್ಟದಲ್ಲಿ ನಾವೀಗ ಯುವಕರಿಗೆ ಆದಷ್ಟು ಆದ್ಯತೆಗಳನ್ನು ಕೊಟ್ಟಿದ್ದೀವಿ, ಆ ಹಿರಿಯರನ್ನೆಲ್ಲ ನಾವು ಬ್ಲಾಕ್ ಮಟ್ಟಕ್ಕೆ ತಗೊಳ್ಳುವಂತಹ ಕೆಲಸವನ್ನು ಮಾಡಿದ್ದೀವಿ. ತಾವೆಲ್ಲ ವ್ಯತ್ಯಾಸಗಳು ತುಂಗ ತುಂಗ ಸಣ್ಣ ಸಣ್ಣ ವ್ಯತ್ಯಾಸಗಳು ಇರ್ತದೆ, ಅದನ್ನು ಬರಿಗೊತ್ತಿ. ಇದು ಕಾಂಗ್ರೆಸ್ ಕುಟುಂಬ ಅಂದ್ರೆ, ಯಾವುದೇ ಪಕ್ಷದ ಕುಟುಂಬ ಅಂದ್ರೆ ದೊಡ್ಡ ಕುಟುಂಬ. ಒಂದು ಮರ ದೊಡ್ಡ ಹೆಮ್ಮರವಾಗಿ ಬೆಳೀತದೆ, ಅದರ ನೆರಳನ್ನೆಲ್ಲ ನಾವು ಪಡ್ಕೊಳ್ಳುವಂತ ಕೆಲಸವನ್ನು ಮಾಡ್ತೇವೆ. ಅದರಲ್ಲಿ ಹಣ್ಣುಗಳಾದ್ರೆ ಅದನ್ನು ತಿನ್ನುವಂತ ಕೆಲಸವನ್ನು ಮಾಡ್ತೇವೆ. ಪಕ್ಷ ಕೂಡ ಹಾಗೆ, ಅದು ಹೆಮ್ಮರವಾಗಿ ಬೆಳಿಬೇಕಿದ್ರೆ ನಮ್ಮೆಲ್ಲ ಸಹಕಾರ ಬೇಕು, ಅದರ ನೆರಳನ್ನು ನಾವು ಪಡ್ಕೊಳ್ಬೇಕು, ಅದರಲ್ಲಿ ಬರುವಂತಹ ಫಲವಸ್ತುಗಳನ್ನು ನಾವು ತಿನ್ನುವಂತ ಕೆಲಸಗಳಾದ್ರೆ ಅದು ಎಲ್ರಿಗೂ ಸಹಕಾರಿಯಾಗಿ ಬೆಳೀತದೆ. ನಮ್ಮ ಈ ಕಾರ್ಯಕಾರಿಣಿಯ ಪ್ರಯೋಜನಗಳನ್ನು ನೀವು ಪಡ್ಕೊಳ್ಬೇಕು ಅಂತ ನಿಮ್ಮ ಹತ್ರ ವಿನಂತಿ ಮಾಡಿಕೊಂಡು, ಜೊತೆಯಲ್ಲಿ it has to be implemented, ಅದನ್ನು ಕಾರ್ಯರೂಪಕ್ಕೆ ತರುವಂತಹ ಕೆಲಸಗಳನ್ನು ನೀವು ಮಾಡಬೇಕು. ನೀವೆಲ್ಲ ಬೂತ್ ಮಟ್ಟ, ಒಳ ಮಟ್ಟದ ಅಧ್ಯಕ್ಷರುಗಳಿದ್ದೀರಿ. ನೀವು ಶಾಸಕರ ಹತ್ರ ಮಾತಾಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ಲಿಕ್ಕಿಲ್ಲ, ಎದೆ ತಟ್ಟಿ ಹೇಳಬೇಕು, ನಾನು ಬೂತ್ ಅಧ್ಯಕ್ಷ, ನಾನು ವಲಯ ಅಧ್ಯಕ್ಷ, ಅದನ್ನು ನೀವು ತೋರಿಸುವಂತ ಕೆಲಸ ಮಾಡಬೇಕು. ಹೇಳುವುದರಲ್ಲಿ ಮಾತ್ರ ಅಲ್ಲ, ಕಾರ್ಯರೂಪದಲ್ಲಿ ತಳಮಟ್ಟದಲ್ಲಿ ಕೆಲಸ ಮಾಡುವ ಮುಖಾಂತರ ಅದನ್ನು ತೋರಿಸುವಂತಹ ಕೆಲಸವನ್ನು ನೀವು ಮುಂದಿನ ದಿವಸದಲ್ಲಿ ಮಾಡಬೇಕು ಅನ್ನೋ ವಿಚಾರವನ್ನು ಹೇಳುತ್ತಾ ನಿಮಗೆಲ್ಲ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ವಾವ್ ವಾವ್ ವಾವ್, ಎಂಥ ವೆರೈಟಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್. ಸದಾ ಸಂತೋಷಕ್ಕಾಗಿ ಬನ್ನಿ ಮುಳಿಯಕ್ಕೆ.